ತುಂಬ ಖುಷಿ ಆಗುತ್ತೆ.
Yeah.
ಯಾಕಂದರೆ ಅವರು ಕಥೆನ ಹೇಳಬೇಕಾದ್ರೆ ನಮ್ಮ ಪಾತ್ರ ಮಾತ್ರ ಅಲ್ಲ, ಫುಲ್ ಕತೆ ಹೇಳ್ತಾರೆ, ಫುಲ್ ಚಿತ್ರದ ಕತೆ ಹೇಳ್ತಾರೆ. ಆ್ಯಂಡ್ ಎಲ್ಲರೂ ಎಷ್ಟು ಸೋ ವೆಲ್ ಪ್ರಿಪೇರ್ಡ್ ಆಗಿರ್ತಾರೆ ಅಂದರೆ, ಈಗ ನಾವು ಒಂದು ಟೀಮು ಒಂದು ಕೆಲಸ ಮಾಡ್ತಾ ಇದ್ವಿ ಅಂದರೆ it is complete team effort, completely.
Yes.
So right from DOP ಇಂದ ಹಿಡಿದು ಪ್ರೊಡಕ್ಷನ್ ಬಾಯ್ವರೆಗೂ, ಲೈಟು, ಆರ್ಟಿಸ್ಟ್ಗಳು ಎಲ್ಲರೂ ಕೂಡ ಒಂದೇ ಇದರಲ್ಲಿ ಫ್ಲೋ ಆಗ್ತಾ ಇರ್ತೀವಿ.
Hmm.
So which is a very good thing. ಏನಾಗತ್ತೆ, ನಂದು ಒಂದು ಪ್ಲಸ್ ಅಂತಾನೆ ಹೇಳ್ಬೋದು. ನಾನು ಏನಾದರೂ ಒಂದು ಅಕ್ಸೆಪ್ಟ್ ಮಾಡಿಕೊಂಡ್ರೆ I own it. So ನನಗೆ ಇವಾಗ ಒಂದು ಪಾತ್ರ ಅಂತ ಕೊಟ್ಟಾಗ ನಂಗೆ ಅದ್ರ ಬಗ್ಗೆ ಅಫ್ಕೋರ್ಸ್ ಎಲ್ಲ ಆ್ಯಕ್ಟರ್ಸ್ಗೂ ಅದು ಇದ್ದೇ ಇರುತ್ತೆ, ಹೆಚ್ಚಿನ ಮುತುವರ್ಜಿ ಇರುತ್ತೆ. I own the character, not just the character, I own the project as well.
Hmm. Yes.
So ನಾನು ಬರೀ ನನ್ನ ಶೂಟಿಂಗ್ ಆದ ತಕ್ಷಣ ಮುಗೀತು, ನೆಕ್ಸ್ಟ್ ಡಬ್ಬಿಂಗ್ ಕರೆದಾಗ ನೋಡ್ಕೊಳ್ಳೋಣ ಅಂತ ಇಲ್ಲ.
Hmm.
I will call and ask, ಮುಗೀತಾ ಪ್ರಾಜೆಕ್ಟು, ಇಲ್ಲಿ ತನಕ ಬಂದಿದೆ, ಶೂಟಿಂಗ್ ಎಷ್ಟಾಯಿತು, ಡಬ್ಬಿಂಗ್ ಯಾವಾಗ ಮಾಡ್ತೀರಾ, ಡಬ್ಬಿಂಗ್ ಆದಮೇಲೆ ಇದು ಹೆಂಗೆ ನಡೀತಾ ಇದೆ, ಬಿಸ್ನೆಸ್ ಪಾರ್ಟ್ ಹೆಂಗೆ ನಡೀತಾ ಇದೆ, ರಿಲೀಸ್ ಯಾವಾಗ ಆಗುತ್ತೆ, ಯುನೋ ನನಗೊಂಥರ ಖುಷಿ ಸಿಗತ್ತೆ.
Hmm. Hmm. Yes.
I am a part of the project ಅಲ್ವಾ. So if I have to do something, if I accept something, 100% justice ಕೊಡಬೇಕು.
ಖಂಡಿತ. <laughs> ಒಂದ್ ಕಡೆ ಆರ್ಟ್ಸ್, ನಿಮ್ಮ ಸಿಂಗಿಂಗ್, ಮ್ಯೂಸಿಕ್, ಡಾನ್ಸ್, ಆಕ್ಟಿಂಗ್ ಇದೆಲ್ಲ ಆದ್ರೆ, ಇನ್ನೊಂದ್ ಕಡೆ ನೀವು ದೊಡ್ಡ fitness ಫ್ರೀಕ್. <laughs> ಅದೀಗ ಆಲ್ರೆಡಿ ಎಷ್ಟೊಂದು ಜನಕ್ಕೆ ಗೊತ್ತಾಗಿರುತ್ತೆ ಖಂಡಿತ. ನೀವು ಸೈಕ್ಲಿಂಗ್ ಅಂದ್ರೆ ನಿಮ್ಗೆ ಸಿಕ್ಕಾಪಟ್ಟೆ ಇಷ್ಟ. ಈ fitness ಜರ್ನಿ ಅಂದ್ರೆ ಈಗ ನೀವು ಆರ್ಟಿಸ್ಟ್ ಆದ್ಮೇಲೆ ಅದೊಂಥರ ಬಂದ್ಬಿಡುತ್ತೆ ಜೊತೆಗೇನೆ, ಟ್ವಿನ್ ಥರ. Fitness is one of the important part. ಈ ಒಂದು ಫ್ರೀಕ್ ಸ್ಟಾರ್ಟ್ ಆಗಿದ್ಯಾ ಅವಾಗ?
<laughs> ಅದೇ ಡಾನ್ಸರ್ ಆಗಿರೋದ್ರಿಂದ ಅವಾಗಿಂದನೂ ಸ್ವಲ್ಪ I was fit and fine ಆ ಥರನೇ ಹೇಳ್ಬೋದು.
ಹ್ಮ್. hmm.
ಬಟ್ ಮಧ್ಯದಲ್ಲಿ of course women go through lot of phases, and ನಾನು ಫುಲ್ ಬಾಲ್ ಥರ ಆಗ್ಬಿಟ್ಟಿದ್ದೆ.
S. <laughs>
ಅವಾಗ ನನಗೊಂದು ಕಾಲ್ ಬರುತ್ತೆ ಹರ್ಷನಿಂದ.
ಹ್ಮ್. ಹ್ಮ್.
ಹರ್ಷ, ಹರಿಣಿ ಭಜರಂಗಿ ಸಿನಿಮಾ ಮಾಡ್ತಾ ಇದ್ದೀನಿ, ನೀನು ಶಿವಣ್ಣ ಪೇರ್ ಮಾಡಬೇಕು ಅಂತ.
ಹ್ಮ್. ಹ್ಮ್. ಹ್ಮ್.
I was like, ಹರ್ಷ ಏನು ಹೇಳ್ತಾ ಇದೀಯ ನೀನು ಅಂದರೆ, ಹ್ಞೂ ಕಣೆ, I want a face like yours, ಅದೇ ಥರನೇ ಬೇಕು ನನಗೆ.
ಹ್ಮ್. ಹ್ಮ್.
Harsha is doing a six pack, Harsha ನಾನು ಬಾಲ್ ಥರ ಇದ್ದೀನಿ, ನಾನು ಏನು ಮಾಡಲಿ ಅಂದರೆ, that is your headache, you have to work towards it ಅಂತ he said. So ಅವಾಗ ನಾನು ಈ ಜಿಮ್ಮಿಂಗ್ ಅನ್ನೋದು ಶುರು ಮಾಡಿದ್ದು, ಆ್ಯಕ್ಚುಯಲ್ ಜಿಮ್ಮಿಂಗ್ ಥರ.
ಹ್ಮ್. ಹ್ಮ್.
ಅದುವರೆಗೂ ನನಗೆ ನಾನು ಜಿಮ್ ಮಾಡಿದ್ದಾಗಿರ್ಬೋದು ಅದು ಯಾವುದೂ ಇಲ್ಲ, ಡಾನ್ಸ್ ಬಿಟ್ಟರೆ ಬೇರೆ ಯಾವ ಫಾರ್ಮ್ ಆಫ್ fitness ಇದು ನನಗೆ ಗೊತ್ತಿರಲಿಲ್ಲ.
fitness. ಹ್ಮ್. ಹ್ಮ್.
So that is when I started working out. Time ಇದ್ದಾಗಲೆಲ್ಲ ಬೆಳಗ್ಗೆ ಹೋಗ್ತಿದ್ದೆ, ಶೂಟಿಂಗ್ ಮುಗಿಸ್ಕೊಂಡು ಮತ್ತೆ ಸಂಜೆ ಹೋಗ್ತಿದ್ದೆ, ಬೆಳಗ್ಗೆ ಸಂಜೆ. ನಾನು ಹೇಳಿದೆ, ನಾನು ಒಂದು ಬಾಲ್ ಥರ ಇದ್ದೀನಿ, ಇನ್ನೊಂದು ಶೂಟಿಂಗ್ಗೆ ಇನ್ನೊಂದು 20-24 ಡೇಸ್ ಇದೆ, ಹಿಂಗೋ ಒಂದು ಶೇಪ್ ಥರ ಕಾಣ್ಬೇಕು ನಾನು ಅಷ್ಟೇ, <laughs> ಅದನ್ನ ನೀವು ಮಾಡಿ ನನಗೆ ಅಂತ. ಆಯ್ತು ಮೇಡಮ್, ಬನ್ನಿ ಮೇಡಮ್ ಮಾಡೋಣ ಅಂತ.
ಹ್ಮ್.
ಸೊ ಟೈಮ್ ಇದ್ದಾಗಲೆಲ್ಲ ಕಾಲ್ ಮಾಡ್ಕೋತಾ ಇದ್ದೆ, ನನ್ನ ಟ್ರೈನರಿಗೆ ಹೇಳ್ತಾ ಇದ್ದೆ.
ಹ್ಮ್. ಹ್ಮ್. ಹ್ಮ್.
ಆ್ಯಂಡ್ ಸಮ್ಹೌ ಆ ಕ್ಯಾರೆಕ್ಟರ್ಗೆ ಫಿಟ್ ಆದೆ.
Definitely perfect suit.
So <laughs> that way I think I am so thankful to Harsha.